ಇಲ್ಲಿ ಒಂದು ಕಲಬುರಗಿಯಿಂದ ಇಡ್ಲಿಕ್ಕೆ ಬಂದಿದ್ದೀವಿ ತುಂಬಾ ಖುಷಿ ಆಗ್ತಾ ಇದೆ ನೋಡಿ ಬಟ್ ತುಂಬಾ ಬೇಜಾರು ಆಗ್ತಾ ಇದೆ ಅಂತ ಆದ್ರೆ ನಾವು ಮಾಡೋ ಒಳ್ಳೆ ಕೆಲಸದಲ್ಲಿ ಮಕ್ಕಳ ಜೊತೆ ಯಾವಾಗಲೂ ನಮ್ಮ ಜೊತೆ ಇರ್ತಾರೆ ಆದ್ರೆ ನಾವು ಇವರನ್ನ ಯಾವತ್ತೂ ದೂರ ಮಾಡ್ಕೊಳ್ಳಲ್ಲ ಇವ್ರು ನಮ್ಮ ಜೊತೆಗೆ ಇರ್ತಾರೆ ಅಂತ ಎಲ್ಲರೂ ಹೇಳ್ತಾರೆ ಇವ್ರು ನಮ್ಮ ಜೊತೆನೇ ಇರ್ತಾರೆ

ಅದು ತುಂಬ ಒಂದು ನೆನ್ಸ್ಕೊಳ್ಳೋಕೆ ಒಂಥರ ನನ್ನ ಸತಿ ನೋವಾಗುತ್ತೆ ಯಾಕಂದರೆ ಫಿಫ್ಟಿ ಏತ್ ಬರ್ತ್ಡೇಗೆ ಅವ್ನು ಆ್ಯಕ್ಚುಲಾಗಿ ಇರಬೇಕು ಬಟ್ ಅಂತ ನೆನ್ಸ್ಕೊಳ್ಳೋಕ್ಕೆ ಒಂಥರ ಒಂದು ಮನಸ್ಸು ಕಷ್ಟ ಬಟ್ ಅದಕ್ಕೆ ನಾನು ಯಾವತ್ತೂ ಅಪ್ಪು ಇಲ್ಲ ಇಲ್ಲ ಅಪ್ಪಾಜಿ ಅಮ್ಮ ಇಲ್ಲ ಅಂತ ನಾನು ಅನ್ಕೊಳ್ಳೋದೇ ಇಲ್ಲ ಅಪ್ಪು ಯಾವತ್ತೂ ಇರ್ತಾನೆ ಯಾಕಂದ್ರೆ ನಾವು ಅವನ ಜೀವಂತ ಇಟ್ಕೋಬೇಕಂತ ಆಸೆ ಅದಕ್ಕೆ ಇನ್ನೂ ಅಪ್ಪು ಸಿನಿಮಾ ಯಾ ಯಾಕೆ ನೋಡೋಕೆ ಬಂದಿಲ್ಲ ಅಂತ ಕೇಳಿದ್ರು ಇಲ್ಲ ನನಗೆ ಅಷ್ಟು ಧೈರ್ಯ ಇಲ್ಲ ಬಂದು ನೋಡೋಕ್ಕೆ ಯಾಕಂದ್ರೆ ಬಾ ನೋವಾಗುತ್ತೆ ಫಸ್ಟ್ ಸಿನಿಮಾ ಅದು ಯುವರಾಜ್ ನೆಡಿಬೇಕಾದ್ರೆ ಈ ಕತೆ ಕೇಳಿ ಅಪ್ಪುಗೆ ಹೇಳಿ ಆಮೇಲೆ ಹೇಳಿ ಕೇಳಿ ಅಪ್ಪ ಅಪ್ಪಯ್ಯಪ್ಪಣ ಕೇಳಿ ಈ ಕತೆನ ಓಕೆ ಮಾಡಿಸಿದ್ದು ಪುರಿ ಜಗನ್ನಾಥ್ ಅದಾದ್ಮೇಲೆ ಅಪ್ಪು ಅಂತ ಟೈಟಲ್ ಕೊಟ್ಟಿದ್ದೆ ನಾನು ಸೊ ಅದನ್ನ ಅನ್ಸ್ಕೊಂಡಾಗ ಸ್ವಲ್ಪ ಫೀಲ್ ಆಗುತ್ತೆ ಅದಕ್ಕೋಸ್ಕರ ಬರಲಿಲ್ಲ ಅದು ಇವತ್ತು ರಿಲೀಸ್ ಆಗಿರೋದು ಅವ್ನು ಹುಟ್ಟಿದಬ್ಬಕ್ಕೆ ಐ ತಿಂಕ್ ಒಂದು ಒಳ್ಳೆ ಸೂಚನೆ ಅಂತ ನಾನು ಫೀಲ್ ಮಾಡ್ತೀನಿ ಹಂಡ್ರೆಡ್ ಪರ್ಸೆಂಟ್ ತಪ್ಪು ಹೋಗಿಲ್ಲ ಇಲ್ಲ ಅವ್ರಿಗಿಂತ ಮುಂಚೆ ನಾನು ಅಭಿಮಾನಿ ಯಾಕೆ ನಾನು ಅವನ ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ ಅದು ನಾನು ಅವ್ನು ಉಟ್ಬೇಕಾದ್ರೆ ಹದಿಮೂರು ವರ್ಷ ಈ ಸಾಕಷ್ಟು ತಮ್ಮ ಇದೀನಿ ಸೊ ಅವ್ನ ಮಗುವಿಂದ ಅವ್ನ ಬೆಳವಣಿಗೆ ನೋಡಿದೀವಿ ನಮಗೆ ಆಶ್ಚರ್ಯ ಆಗಿತ್ತು ಒಂದ್ಸತಿ ಅಂದ್ರೆ ನಾವು ಅಟ್ಲೀಸ್ಟ್ ಕಾಲೇಜ್ ಮುಗಿಸ್ಕೊಂಡ್ ಬಂತು ಹೀರೋ ಆಗಿ ಬಟ್ ನಾವು ಶ್ರೀವಾಸಕರ್ ಅಂತ ಒಂದು ಚಿಕ್ಕ ಪಾತ್ರ ಮಾಡಿದ್ದು ಅದಕ್ಕೆ ಮುಂಚೆ ಅವನು ಚಿಕ್ಕ ವಯಸ್ಸಿಗೆ ಒಂದು ಸ್ಟಾರ್ಟ್ ತಗೊಂಬಂದವನು ಯಾತಿಗೆ ಅಪ್ಪು ಇಷ್ಟು ಮಟ್ಟಿಗೆ ಅಟ್ರಾಕ್ಟ್ ಅಂದ್ರೆ ಚಿಕ್ಕ ವಯಸ್ಸಿಂದ ಜನಗಳು ಮನ್ಸಿ ಇದ್ದು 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 ಅವನಿಲ್ಲ ಅಂತ ಇವತ್ತು ಅವ್ನು ಇಲ್ಲ ಅಂತ ಉಳಿಸ್ಕೊಳೋಕ್ಕೆ ಭಾಳ ಕಷ್ಟ ಆಗುತ್ತೆ ಇವತ್ತು ಸೋಮವಾರ ಆದರೂ ನೋಡಿ ಇಷ್ಟು ಜನ ಬರ್ತಾರೆ ಅಂದರೆ ಥಿಂಕ್ ಮಾಡ್ಕೊಂಡು ನೋಡಿ ಅವ್ನು ಅವ್ನು ಅವನ ಒಂದು ಒಂದು ಪವರ್ ಅದಕ್ಕೆ ಬೇಕು ಅದಕ್ಕೆ ಅವ್ನ ಅಂತ ಕರೆಯೋದು ಅವ್ನ ಪವರ್ ಬಂದ್ಬಿಟ್ಟು ನಾಟ್ ದಟ್ ಈಸ್ ಒಳ್ಳೆ ಫೈಟ್ ಅದಂತಲ್ಲ ಒಳ್ಳೆ ಮನುಷ್ಯತ್ವಕ್ಕೆ ಒಂದು ಪವರ್ ಒಳ್ಳೆ ನಗು ಒನ್ ಪವರ್ ಇದೆ ಸೊ ಐ ತಿಂಕ್ ಮಿಸ್ ಮಾಡಬೇಕು ತುಂಬ ಮಿಸ್ ಮಾಡ್ಕೊತೀನಿ ನೋಡಿ ಅಭಿಮಾನಕ್ಕೆ ಎಲ್ಲೂ ಏನು ಎಲ್ಲನೆ ಇಲ್ಲ ಯಾವ ರೀತಿ ಬೇಕಾದ್ರೆ ಅಭಿಮಾನದಲ್ಲಿ ಮೂಲಕ ಬರುತ್ತಾರೆ ಈ ರೀತಿ ಕೊಡೋದ್ರಿಂದ ಇದೆಯಲ್ಲ ಅವ್ರ ಮೇಲೆ ಪ್ರೀತಿ ಎಷ್ಟು ಅಂತ ತೋರಿಸುತ್ತೆ